ನನಗೆ ಈ ಟೀಮ್ ಮೇಲೆ I P ಎಲ್ನಲ್ಲಿ ಆಡೋದು ಅಂದರೆ ತುಂಬಾ ಇಷ್ಟ. ನನ್ನ ಆಪೋನೆಂಟ್ ಫೇವ್ರೆಟ್ ಟೀಮ್ ಯಾವುದು ಅಂತ ಹೇಳಿದ್ರೆ KKR ಅನ್ನೋ ವಿಚಾರವನ್ನು ಈಗ ಒಂದು Virat Kohli ಅವರು ಈ ಒಂದು ಇಂಟ್ರೆಸ್ಟಿಂಗ್ ಮ್ಯಾಟರ್ನ ಹೇಳ್ಕೊಂಡಿದ್ದಾರೆ. ಹೌದು, ಕ್ರಿಕೆಟ್ ಲೋಕದ ರನ್ ಮಷಿನ್ ಕಿಂಗ್, ಸದ್ಯ ಆಧುನಿಕ ಕ್ರಿಕೆಟ್ನ ಎಲ್ಲರ ಹಾಟ್ ಫೇವ್ರೇಟ್ ಅಂತ ಹೇಳಿದ್ರೆ Virat Kohli ಅನ್ನೋದು ಎಲ್ಲರಿಗೂ ಗೊತ್ತಿರುವಂತಹ ವಿಚಾರ. ಇಂಟರ್ನ್ಯಾಷನಲ್ ಕ್ರಿಕೆಟ್ ಇರ್ಬೋದು, I P L ಇರ್ಬೋದು, ಎಲ್ಲ ಮಾದರಿಯಲ್ಲೂ ಸಹ ತನ್ನದೇ ಆದಂತಹ ರೆಕಾರ್ಡನ್ನು Virat Kohli ಅವರು ಹೊಂದಿದ್ದಾರೆ. ಹೀಗಿರ್ಬೇಕಾದ್ರೆ I P ಎಲ್ನಲ್ಲಿ Virat Kohli ಲೆಕ್ಕಕ್ಕೆ ಇಲ್ಲದಷ್ಟು ಒಂದು ರೆಕಾರ್ಡ್ಗಳನ್ನು ಮಾಡಿದ್ದಾರೆ. ಅದರಲ್ಲೂ ಸಹ ಸತತ ಹದಿನೇಳು ವರ್ಷಗಳಿಂದ ಒಂದೇ ಒಂದು ಫ್ರಾಂಚೈಸಿಯಲ್ಲಿ ಆಡ್ಕೊಂಡ್ ಬಂದಿರುವಂತಹ ಏಕೈಕ ಆಟಗಾರ ಅಂದರೆ ಅದು Virat Kohli ಅನ್ನೋದು ಎಲ್ಲರಿಗೂ ಗೊತ್ತಿರುವಂತಹ ವಿಚಾರ. ಈಗಾಗಲೇ Virat Kohli I P ಎಲ್ನಲ್ಲಿ ಇನ್ನೂರ ಐವತ್ತ ಎರಡು ಮ್ಯಾಚ್ಗಳನ್ನು ಆಡಿದ್ದಾರೆ. ಈ ಇನ್ನೂರ ಐವತ್ತ ಎರಡು ಮ್ಯಾಚ್ಗಳಲ್ಲಿ ಹತ್ರ ಹತ್ರ ಇನ್ನೂರ ನಲವತ್ತೆರಡು ನಲವತ್ನಾಲ್ಕು ಇನ್ನಿಂಗ್ಸ್ಗಳಲ್ಲಿ ಬ್ಯಾಟಿಂಗನ್ನು ಆಡಿದ್ದಾರೆ. ಹೀಗಿರ್ಬೇಕಾದ್ರೆ Virat Kohli I P ಎಲ್ನಲ್ಲೇ ಅತಿ ಹೆಚ್ಚು ರನ್ಗಳನ್ನು ಹೊಡೆದಿರುವಂತಹ ಆಟಗಾರ. ಈಗಾಗಲೇ ಎಂಟು ಸಾವಿರದ ಐನೂರು ರನ್ಗಳನ್ನು ತಮ್ಮ ಬುಟ್ಟಿಯಲ್ಲಿ ಹಾಕೊಂಡಿದ್ದಾರೆ, ಎಂಟು ಶತಕಗಳನ್ನು ಸಿಡಿಸಿದ್ದಾರೆ. ಹೀಗಿರ್ಬೇಕಾದ್ರೆ ಈ ಇತ್ತೀಚೆಗೆ ಒಂದು ಸ್ಟಾರ್ ಸ್ಪೋರ್ಟ್ಸ್ ಅಲ್ಲಿ ಒಂದು ಚಿಟ್ ಚಾಟ್ ಇಂಟರ್ವ್ಯೂ ಮಾಡೋ ಟೈಮಲ್ಲಿ Virat Kohli ಗೆ ಒಂದು ಕ್ವಶನ್ ಅನ್ನ ಕೇಳ್ತಾರೆ. ನಿಮಗೆ I P L ನಲ್ಲಿ ಒಂದು ಟೀಮು ಆಪೋನೆಂಟ್ ಅಂದ್ರೆ ನಿಮ್ಮ ಆಪೋನೆಂಟ್ ಫೇವ್ರೆಟ್ ಟೀಮು ಯಾವುದು ಅನ್ನೋ ಒಂದು ವಿಚಾರವನ್ನ ರಿಪೋರ್ಟರ್ ಕೇಳಿದಂತ ಟೈಮಲ್ಲಿ Virat Kohli ಅವರು ಒಂದೇ ಒಂದು ಆಪ್ಷನ್ ಅನ್ನ ತಗೋತಾರೆ. ಅದು ಯಾವುದು ಅಂತ ಹೇಳಿದ್ರೆ KKR ಟೀಮ್ ವಿರುದ್ಧ ನನಗೆ ಆಡೋದಕ್ಕೆ ತುಂಬಾನೇ ಇಷ್ಟ ಆಗುತ್ತೆ, ಅದು ನನ್ನ ಫೇವ್ರೆಟ್ ಆಪೋನೆಂಟ್ ಟೀಮ್ ಅನ್ನೋದನ್ನ ಹೇಳ್ಕೊಂಡಿದ್ದಾರೆ. ಆಕ್ಚುಲಿ Virat Kohli ಅವರು KKR ವಿರುದ್ಧ ಆಡಬೇಕಾದ್ರೆ ಒಂದಿಷ್ಟು ಅಗ್ರೆಸಿವ್ನೆಸ್ ಎಲ್ಲ ಟೀಮ್ ವಿರುದ್ಧನೂ ಆಡ್ತಾರೆ. ಅದರಲ್ಲೂ ಎಕ್ಸ್ಪೆಷಲಿ ಆಗಿ KKR ವಿರುದ್ಧ ಆಡ್ಬೇಕಾದ್ರೆ ಒಂದು ಅಗ್ರೆಸಿವ್ನ ಜಾಸ್ತಿ ತೋರಿಸ್ತಾರೆ. ಯಾಕೆ ಅಂತ ಹೇಳಿದ್ರೆ ನಿಮ್ಗೆಲ್ಲರಿಗೂ ಗೊತ್ತೇ ಇದೆ, ಸದ್ಯ ಟೀಮ್ ಇಂಡಿಯಾದ ಕೋಚ್ ಆಗಿರುವಂತಹ ಗೌತಮ್ ಗಂಭೀರ್ ಅವರು ಏನು KKR ತಂಡದಲ್ಲಿ ಒಂದು ಪ್ಲೇಯರ್ ಆಗಿ ಕ್ಯಾಪ್ಟನ್ ಆಗಿ ಆಡ್ಬೇಕಾದ್ರು ಸಹ Virat Kohli ಮತ್ತು ಅವರ ನಡುವೆ ಒಂದಿಷ್ಟು ಜಿದ್ದಾಜಿದ್ದಿಗಳು ನಡೀತಾ ಇತ್ತು. ನಿಮ್ಗೆಲ್ಲರಿಗೂ ಗೊತ್ತೇ ಇದೆ ಅದು. ಅವರು ಕ್ಯಾಪ್ಟನ್ ಆಗಿ KKR ನ ಮುನ್ನಡೆಸೋ ಟೈಮಲ್ಲಿ Virat Kohli ಅವರು ಬ್ಯಾಟಿಂಗ್ ಆಡೋ ಟೈಮಲ್ಲಿ ಅವರು ನಡುವೆ ಒಂದೊಂದಿಷ್ಟು ವಾಗ್ವಾದಗಳು ನಡೆದಿರೋ ವಿಡಿಯೋಗಳೆಲ್ಲ ವೈರಲ್ ಆಗಿದ್ವು. ಇನ್ನು ಕೋಚ್ ಆದಂತಹ ಸಂದರ್ಭದಲ್ಲಿ ಅಂದ್ರೆ ಈಗ ನೆಕ್ಸ್ಟ್ ಏನು KKR ತಂಡ ಕೋಚ್ ಆಗಿದ್ದಾರೆ ಲಾಸ್ಟ್ ಟೈಮಲ್ಲಿ, ಅಲ್ಲೂ ಸಹ ಒಂದಿಷ್ಟು ಅಗ್ರೆಸಿವ್ನೆಸ್ನ Virat Kohli ಅವರು ತೋರಿಸಿದ್ರು. ಹೀಗಾಗಿ ನನಗೆ ಎಲ್ಲೋ ಒಂದು ಕಡೆ KKR ನನ್ನ ಫೇವ್ರೆಟ್ ಆಪೋನೆಂಟ್ ಟೀಮು ಅನ್ನೋದನ್ನ Virat Kohli ಅವರು ಹೇಳ. ಇನ್ನು KKR ವಿರುದ್ಧ Virat Kohli ಅವರು ಮೂವತ್ತ ಎರಡು ಇನ್ನಿಂಗ್ಸ್ ಆಡಿದ್ದಾರೆ. ಮೂವತ್ತೆರಡು ಇನ್ನಿಂಗ್ಸ್ ಅಲ್ಲಿ ಏಳ್ನೂರ ಇಪ್ಪತ್ತ ಎಂಟು ಬಾಲ್ಗಳನ್ನ ಫೇಸ್ ಮಾಡಿದ್ದಾರೆ. ಇದರಲ್ಲಿ ಅವರು ಒಂಬೈನೂರ ಅರವತ್ತ ಎರಡು ರನ್ಗಳನ್ನು ಹೊಡೆದಿದ್ದಾರೆ.
ಆ್ಯಕ್ಚುಲಿ ಹೇಳಬೇಕು ಅಂತ ಹೇಳಿದ್ರೆ KKR ಗಿಂತ ಜಾಸ್ತಿ ಅದ್ಭುತವಾಗಿ ಅವರು Virat Kohli ಅವರು ಆಡಿರುವಂತಹದ್ದು ಡೆಲ್ಲಿ ವಿರುದ್ಧ ಮತ್ತು ಚೆನ್ನೈ ವಿರುದ್ಧ. ಇನ್ನು Chennai R C B match ಅಂತ ಹೇಳಿದ್ರೆ ಫ್ಯಾನ್ಸ್ಗಳಿಗೆ ಹಬ್ಬ. ಆದರೆ ಈಗ Virat Kohli ಅವರು KKR ನನ್ನ ಫೇವ್ರೆಟ್ ಆಪೋನೆಂಟ್ ಟೀಮ್ ಅಂತ ಹೇಳಿದ್ದಾರೆ. ಇನ್ನು ಡೆಲ್ಲಿ ವಿರುದ್ಧ Virat Kohli ಅವರು ಹತ್ರತ್ರ ಇಪ್ಪತ್ತ ಎಂಟು ಇನ್ನಿಂಗ್ಸ್ಗಳನ್ನು ಆಡಿದ್ದಾರೆ. ಇಪ್ಪತ್ತ ಎಂಟು ಇನ್ನಿಂಗ್ಸ್ಗಳಲ್ಲಿ ಹತ್ರತ್ರ ಸಾವಿರದ ಐವತ್ತಕ್ಕೂ ಹೆಚ್ಚು ರನ್ಗಳನ್ನು ಹೊಡೆದಿದ್ದಾರೆ. ಇನ್ನು ಇನ್ನು ಚೆನ್ನೈ ವಿರುದ್ಧ ಕೂಡ ಹತ್ರತ್ರ ಇಪ್ಪತ್ತೆಂಟು ಇಪ್ಪತ್ತೊಂಬತ್ತು ಇನ್ನಿಂಗ್ಸ್ಗಳನ್ನು ಆಡಿದ್ದಾರೆ. ಅಲ್ಲೂ ಸಹ Virat Kohli ಅವರು ಸಾವಿರದ ಐವತ್ತು ಚಿಲ್ಲರೆ ರನ್ಗಳನ್ನು ಹೊಡೆದಿದ್ದಾರೆ. ಹಾಗೆ ನೋಡಕ್ ಹೋದ್ರೆ ಅವರು ಅದ್ಭುತವಾಗಿ ಬ್ಯಾಟಿಂಗ್ ಆಡಿರುವಂತಹದ್ದು ಚೆನ್ನೈ ಮತ್ತು ಡೆಲ್ಲಿ ವಿರುದ್ಧ. ಆದರೆ Virat Kohli ಅವರಿಗೆ ಒಂದು ಅದ್ಭುತವಾದಂತಹ ಆಪೋನೆಂಟ್ ಟೀಮ್ ಯಾವುದು ಅಂತ ಕೇಳಿದ್ರೆ ಅವರು ಹೇಳೋದು KKR team ಅಂತ ಹೇಳ್ಬಿಟ್ಟು. ಇನ್ನು ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಒಂದು ಶತಕ ಸಿಡಿಸಿದ್ರು. ಆ ಶತಕ ಅಂತೂ ಇದುವರೆಗೂ ಸಹ ಯಾವುದೇ RCB ಅಭಿಮಾನಿಗಳಿಗೆ ಮರೆಯೋಕೆ ಸಾಧ್ಯ ಇಲ್ಲ. ಅದೇ ರೀತಿಯಲ್ಲಿ RCB ಅವರಿಗೆ ಮರೆಯೋಕ್ಕೆ ಸಾಧ್ಯವಾಗದೇ ಇರುವಂತ ಇನ್ನೊಂದು ಸಿಚುವೇಶನ್ ಅಂತ ಹೇಳಿದ್ರೆ ಅದು KKR ಆಲ್ಔಟ್ ಆಗಿದ್ದು, ಅದು Virat Kohli ಅವರ ಕ್ಯಾಪ್ಟನ್ಸಿಯಲ್ಲೇ. ಅದು Virat Kohli ಅವರ ಕ್ಯಾಪ್ಟನ್ಸಿ, ಆ ಕಡೆ ಗೌತಮ್ ಗಂಭೀರ್ ಅವರಂತಹ ಕ್ಯಾಪ್ಟನ್ಸಿಯಲ್ಲಿ. ಅದೊಂದು ರೀತಿಯಲ್ಲಿ ಬೇಜಾರಿದೆ ಎಲ್ಲರಿಗೂ. ಆದ್ರೆ ಈಗ ಸದ್ಯಕ್ಕೆ Virat Kohli ಅವರು ಅಂತ ಹೇಳಿರೋದು ನನ್ನ IPL ನಲ್ಲಿ ನನ್ನ ಫೇವ್ರೇಟ್ ಆಪೋನೆಂಟ್ ಟೀಮ್ ಅಂತ ಹೇಳಿದ್ರೆ KKR ಅಂತ ಹೇಳಿದ್ದಾರೆ. ಸದ್ಯ Virat Kohli ಅವರ ಮಾತು ಕೇಳಿದಂತಹ RCB ಅಭಿಮಾನಿಗಳು, King Kohli ನಿಮಗೆ KKR ಇರ್ಬೋದು ಆಪೋನೆಂಟ್ ಫೇವ್ರೇಟ್ ಟೀಮು, ಆದ್ರೆ ನಮಗೆ ಖಂಡಿತವಾಗ್ಲೂ KKR ಎಲ್ಲ ಆಪೋನೆಂಟ್ ಟೀಮ್ ಫೇವ್ರೇಟು. ನಮಗೆ ಏನೇ ಇದ್ರು ಸಿ ಎಸ್ ಕೆ. ನಾವು ಸಿ ಎಸ್ ಕೆ ಮೇಲೆ ಗೆದ್ದಾಗಲೇ ನಮಗೆ ಒಂದು ರೀತಿಯಲ್ಲಿ ಸಂಭ್ರಮ ಬೇರೆ ಲೆವೆಲಲ್ಲಿ ಇರುತ್ತೆ. ಬೇರೆ ಟೀಮ್ಗಳ ವಿರುದ್ಧ ಗೆದ್ದಾಗ ನಮ್ಮ ಸಂಭ್ರಮ ಒಂದು ರೀತಿ ಲೆವೆಲಲ್ಲಿ ಇರುತ್ತೆ. ಆದ್ರೆ ಸಿ ಎಸ್ ಕೆ ವಿರುದ್ಧ ಗೆದ್ದಾಗ ನಮ್ಮ ಸಂಭ್ರಮ ಇನ್ನೊಂದು ರೀತಿಯಲ್ಲಿ ಇರುತ್ತೆ. ಅದಕ್ಕೆ ನೀವು ಲಾಸ್ಟ್ ಟೈಮಲ್ಲೇ ನೋಡಿದಿರಲ್ಲ, ಟೂ ತೌಸಂಡ್ ಟ್ವೆಂಟಿ ಫೋರ್ನಲ್ಲಿ ಪ್ಲೇ ಆಫಿಗೆ ಹೋಗೋಕೆ ಆಪ್ಷನ್ ಇದ್ದಂತಹ ಒಂದೇ ಒಂದು ಮ್ಯಾಚ್ದಲ್ಲಿ ಗೆದ್ದಾಗ ನಾವು ಕಪ್ ಗೆದ್ದಷ್ಟು ಸಂತೋಷದಲ್ಲಿ ಖುಷಿಯಲ್ಲಿ ಸೆಲೆಬ್ರೇಷನ್ ಮಾಡಿದ್ವಿ. ಈ ಕಾರಣಕ್ಕೆ ನಮಗೆ ಸಿ ಎಸ್ ಕೆ ಅಂದ್ರೆ ನಮಗೆ ಫೇವ್ರೆಟ್ ಆಪೋನೆಂಟ್ ಟೀಮ್ ಅಂತ ಹೇಳಿದ್ದಾರೆ. ಸದ್ಯಕ್ಕೆ Virat Kohli ಅವರು KKR ಬಗ್ಗೆ ಹೇಳಿದ್ದಾರೆ. ಹಾಗಾದ್ರೆ ನಿಮ್ಮ ಪ್ರಕಾರ RCB ಈ ಒಂದು IPL ನಲ್ಲಿ ಈ ಒಂದು ಟೀಮ್ ವಿರುದ್ಧ ಆಡ್ತಾ ಇದೆ ಅಂತ ಹೇಳಿದಾಗ ಒಂದಿಷ್ಟು ಹೈ ವೋಲ್ಟೇಜ್ ಇರುತ್ತೆ, ಒಂದಿಷ್ಟು ಜಾಸ್ತಿ ಕ್ಯೂರಿಯಾಸಿಟಿ ಇರುತ್ತೆ, ಜಾಸ್ತಿ ಕ್ರಿಕೆಟ್ ಪ್ರೇಮಿಗಳು ಈ ಮ್ಯಾಚನ್ನು, ಈ ತಂಡದ ವಿರುದ್ಧ RCB ಆಡ್ತಾ ಇದ್ರೆ ಮ್ಯಾಚನ್ನು ಜಾಸ್ತಿ ನೋಡ್ತಾರೆ ಅಂತ ನಿಮಗೆ ಅನ್ಸುತ್ತೆ? ಕಮೆಂಟ್ ಮಾಡಿ ತಿಳಿಸಿ.